ಪ್ರಾಣಾಯಾಮದಿಂದ ಶ್ವಾಸಕೋಶ ಬಲಿಷ್ಠಗೊಳಿಸಬಹುದು. ಕರೋನಾ ಕಾಲದಲ್ಲಿ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದ್ದೇವೆ. ಶ್ವಾಸಕೋಶದ ಸಮಸ್ಯೆಯಿಂದ ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಇದರಿಂದ ಶ್ವಾಸಕೋಶಗಳನ್ನು ಬಲಿಷ್ಠಗೊಳಿಸಲು ಪ್ರಾಣಾಯಾಮ ಹೇಳಿಕೊಡುತ್ತಿದ್ದೇವೆ ಎಂದು ಭವರ್ಲಾಲ್ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. 89 ವರ್ಷದವರೆಗೂ ಕೂಡ ಈ ಪ್ರಾಣಾಯಾಮ ಮಾಡಬಹುದು. ನನ್ನ ಆರೋಗ್ಯದ ರಕ್ಷಣೆ ನನ್ನ ಹೊಣೆ ಎಂಬ ಸ್ಲೋಗನ್ ಮೂಲಕ ಪ್ರತಿಯೊಬ್ಬರೂ ಈ ಯೋಗ ತರಬೇತಿಯಲ್ಲಿ ಪಾಲ್ಗೊಳ್ಳಬೇಕು ಎಂದರು.
ಅಲ್ಲಿ ನಾವು ತುಂಬಾ ಅನುಭವಿಸಿದ್ದೀವಿ. ನಮ್ಮ ನಾಗರಿಕರು ಈ ಶ್ವಾಸದ ರೋಗಗಳು ಹೆಚ್ಚು ಆ ಟೈಮ್ನಲ್ಲಿ ಕಂಡು ಬಂದಿದ್ದು. ಅದರಿಂದ ಪ್ರಾಣಾಯಾಮದ ಅಭ್ಯಾಸ ಈ ಒಂದು ನಮ್ಮ ಶ್ವಾಸಕೋಶಗಳನ್ನು ಬಲಿಷ್ಠಗೊಳಿಸುವಂಥ ಕಾರ್ಯ ಮಾಡ್ತದೆ. ಅದು ಪ್ರತಿಯೊಬ್ಬರು ಮಾಡ್ಬೋದು. 89 ವಯಸ್ಸಾಗಿರೋರು ಸಹ ಪ್ರಾಣಾಯಾಮದ ಅಭ್ಯಾಸ ಕುರ್ಚಿ ಮೇಲೆ ಕುಂತ್ಕೊಂಡು ಆರಾಮಾಗಿ ಮಾಡಿ ಅವರ ಆರೋಗ್ಯ ಒಂದು ಕಾಪಾಡ್ಬೋದು. ಅದರಿಂದ ನನ್ನ ಆರೋಗ್ಯದ ರಕ್ಷಣೆ ನನ್ನ ಹೊಣೆ ಅಂತ ಹೇಳಿ ಒಂದು ಈ ಸ್ಲೋಗನ್ ಮೂಲಕ ಪ್ರತಿಯೊಬ್ಬ.